ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಡೇ ಹೇಗಿದೆ, ಹಬ್ಬದ ತಯಾರಿಯನ್ನು ಮಾಡ್ತಾಯಿದ್ದೀನಿ, ಹೇಗೆಲ್ಲ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಏನಪ್ಪ ಅಂದರೆ, ಆ ಕಡೆ ತೋಟದಲ್ಲಿ ಕೆರೆ ಮಳೆ ಜೋರಾಗಿ ಬಂದು ಕೆರೆ ಕಟ್ಟೆಲ್ಲ ತುಂಬಿತ್ತು. ಸ್ವಲ್ಪ ರಿಪೇರಿಯಲ್ಲಿದೆ, ಅದು ರಿಪೇರಿ ಆಗಿದೆ. ನಿಮಗೆ ವಿಡಿಯೋ ಹಾಕ್ತೀನಿ ನೋಡಿ. ತುಂಬ ಚೆನ್ನಾಗಿದೆ ಕೆರೆನೂ, ಅದರಲ್ಲಿ ಮೀನುಗಳಿದ್ದಾವೆ, ಎಲ್ಲ ಇದ್ದಾವೆ. ಈ ರೀತಿ ಮಳೆ ಜೋರಾಗಿ ಈ ರೀತಿ ಆಗಿಬಿಟ್ಟಿದೆ. ಏನು ಮಾಡೋದು, ಮಳೆ ತಡೆಯೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ನಾನು ಒಂದು ಸ್ವಲ್ಪ ಎಳ್ಳಚ್ಚಿದ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ರೊಟ್ಟಿ ವೀಡಿಯೋನ ನಾನು ಅಡುಗೆ ಚಾನಲ್ಲೇ ಹಳ್ಳಿ ಮನೆ ಅಡುಗೆ ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಳ್ಳಿ ಅಡುಗೆ ಮನೆಯಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇದನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ, ಎಳ್ಳಚ್ಚಿದ ರೊಟ್ಟಿನ ಹೇಗೆ ಮಾಡ್ತೀನಿ ಅಂತ. ಈ ರೀತಿ ಮಾಡಿ ಮಾಡಿ ನಾನು ಒಂದು 30 ರೊಟ್ಟಿ ಮಾಡಿದ್ದೆ ಅವತ್ತಾಗಲೆಲ್ಲ. ಮತ್ತು ರಾತ್ರಿಯೂ ಊಟಕ್ಕೆ ಏನಿಲ್ಲ ಅಂದರೆ ಅವತ್ತೊಂದು ದಿನ 50 ರೊಟ್ಟಿ ಮಾಡಿದ್ದೀನಿ ಅಂದಾಜು. ಹಾಂ, ಅಂದಾಜನ್ನೇನು ಕರೆಕ್ಟಾಗಿ 50 ರೊಟ್ಟಿನೇ ಮಾಡಿದ್ದೀನಿ ನಾನು. ಏನು ಮಾಡೋದು, ಹಬ್ಬ ಒಂದಲ್ಲ, ಹಬ್ಬದಲ್ಲಿ ಕೆಲಸನೇ ಜಾಸ್ತಿ ನಮಗೆ, ಏನು ಮಾಡೋಕ್ಕಾಗಲ್ಲ. ಈ ರೀತಿ ನನ್ನ ಡೇ ಇತ್ತು. ಹಾಗೆ ನಾವು ತರಕಾರಿ ಪಲ್ಯ ಏನೂ ಇದ್ದಿಲ್ವಲ್ಲ, ಮಾಡಬೇಕಾಗಿತ್ತು. ರೊಟ್ಟಿ ಎಲ್ಲ ಮಾಡಿ ಹಾಕಿದ್ದೆ. ಮತ್ತು ಸಿಪ್ಪೆ ಎಲ್ಲ ಇರುತ್ತಲ್ಲ, ಇದನ್ನು ಏನು ಮಾಡ್ತೀರಿ ನೀವು? ಚೆಲ್ಲಿ ಬಿಡ್ತೀರ ಕಸದ ಬುಟ್ಟಿಗೆ. ಅದನ್ನು ಈ ರೀತಿ ಮಾಡೋದ್ರಿಂದ ಹಾಗೇ ಗಿಡಕ್ಕೆ ಹಾಕೋದ್ರಿಂದನೂ ಗೊಬ್ಬರ ಆಗುತ್ತೆ. ಈ ರೀತಿ ನೀರಲ್ಲಿ ನೆನೆಸಿ 3 ದಿನ ಆಗಲಿ 4 ದಿನ ಆಗಲಿ ಇಡಿ, ಅದು ಒಂದು ಔಷಧಿಯಾಗಿ ತಯಾರಾಗುತ್ತೆ. ಅದನ್ನು ಗಿಡದ ಬುಡದಲ್ಲಿ ಹಾಕಿದರೆ ತುಂಬ ಬಲಿಷ್ಠವಾಗಿ ಯಾವುದೇ ರೋಗ ಇಲ್ಲದೇ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಉದಾಹರಣೆಗೆ ಒಂದು ಗಿಡ ತೋರಿಸ್ತೀನಿ ನಿಮಗೆ ಹೆಂಗೆ ಬೆಳೆದಿದೆ ಅಂತದ್ದು. ಅದು ಡೈಲಿ ನಾನು ಯಾಕಂದರೆ ಹಿಂಗೆ ಹೋಗ್ತೀನಲ್ವ, ಅದಕ್ಕೆ ಹಾಕ್ಬಿಡ್ತೀನಿ, ಬೇರೆ ಗಿಡಕ್ಕೆ ಹಾಕಲ್ಲ. ಅಷ್ಟು ಚೆನ್ನಾಗಿ ಬಂದಿದೆ ಇದು. ಡೈಲಿ ಅದಕ್ಕೆ ಹಾಕ್ತೀನಿ ನಾನು, ಕಸದ ಬುಟ್ಟಿಗೆ ಹಾಕಲ್ಲ. ಇದನ್ನು ಒಂದ್ಸಲ ಟ್ರೈ ಮಾಡಿ ನೀವು. ಇದು ನಮ್ಮ ಮಗನಿಗೆ LKG ಕಳಿಸ್ತಾ ಇದ್ದೀವಲ್ಲ, ಗೌರ್ಮೆಂಟ್ ಸ್ಕೂಲೇ ಅದು, ಪ್ರೈವೇಟು. ಬಟ್ಟೆ ಕೊಟ್ಟಿದ್ದರು, ಅದನ್ನು ವೀಡಿಯೋ ಮಾಡೋದನ್ನ ಮಾಡಿದೆ. ಹಾಗೆ ಚಟ್ನಿ ಪುಡಿ ಮಾಡಿದ್ದೆ ಹಬ್ಬಕ್ಕೆ, ಶೇಂಗಾ ಚಟ್ನಿ ಹಾಗೂ ಇದು ಗುರಳ್ಳು ಚಟ್ನಿ, ಪುಟಾಣಿ ಚಟ್ನಿ, ಮತ್ತು ಸಪ್ಪಂ ಪುಡಿ, ಗುರಳ್ಳು ಪುಡಿ ಎಲ್ಲ ಮಾಡಿಟ್ಟೆ. ಹುಚ್ಚೆಳ್ಳು ಅಂತಾರೆ, ನೀವೇನಂತೀರ ಕಮೆಂಟ್ ಮಾಡಿ. ಹಾಗೆ ರೇಷನ್ ತಂದಿದ್ದರು ನಮ್ಮ ಮನೆಯವರು ರಾತ್ರಿ. ರೇಷನ್ ಎಲ್ಲ ನೋಡಿ ಮನೆಯಲ್ಲ ಎಷ್ಟೆಷ್ಟಿದೆ ಅಂತ ನೋಡಿಡ್ತಾ ಇದ್ದೀನಿ. ತುಂಬ ಬೆಲೆ ಆಗಿದೆ, ಏನು ಮಾಡೋದು. ನಾವು ಉದ್ರಿ ಮೇಲೆ ತರ್ತೀವಿ, ಇಷ್ಟು ತಿಂಗ್ಳಿಗೆ ಇಷ್ಟಂತ ಕೊಡ್ತೀವಿ. ಈಗಂತೂ ಕೊಟ್ಟೇ ಇಲ್ಲ, ಎಷ್ಟಾಗಿದೆ ಅಂತಲೂ ಗೊತ್ತಿಲ್ಲ. ತುಂಬ ಕಷ್ಟ ಆಗಿಬಿಟ್ಟಿದೆ. ನೋಡೋಣ, ಹಬ್ಬ ಅಂತೂ ಬಿಡೋಂಗಿಲ್ವಲ್ಲ, ಹಂಗಾಗಿ ತಂದಿದ್ದು. ಹಾಗೆ ರಾತ್ರಿ ರೊಟ್ಟಿ ಪಲ್ಯ ಮತ್ತೆ ಮಾಡಿದ್ದೆ ರಾತ್ರಿಯೂ. ಹಾಗೆ ಇದನ್ನೆಲ್ಲ ಒಂದು ಸ್ವಲ್ಪ ಎತ್ತಿಡೋಣ ಅಂತಂದೇಳಿ ಎತ್ತಿಡ್ತಾಯಿದ್ದೀನಿ. ಹಾಗೆ ತರಕಾರಿ ತಂದಿದ್ದರು, ತರಕಾರಿಯನ್ನು ಎತ್ತಿಟ್ಟೆ. ಇವತ್ತಿನ ಡೇ ನಮ್ಮದು ಇಷ್ಟ ಆಗಿತ್ತು. ನಿಮ್ಮ ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಎಲ್ಲರಿಗೂ take care, bye bye. Like ಕೊಡೋದನ್ನು ಮರಿಬೇಡಿ.